ಈ ದಿನ ನಾವು ಪ್ರಾಣಿಗಳಲ್ಲಿ ಅಂಗಾಂಶಗಳು ಅಂತಕ್ಕಂಥ ಒಂದು ವಿಚಾರವಾಗಿ ಹಲವು ವಿಷಯಗಳನ್ನು ನಿಮ್ಮ ಪಠ್ಯಪುಸ್ತಕದಲ್ಲಿ ಕೊಟ್ಟಿರುವ ಹಾಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಪ್ರಾಣಿಗಳಲ್ಲಿ ಅಂಗಾಂಶಗಳು ವಿಶೇಷ ಕಾರ್ಯಗಳನ್ನು ಮಾಡುತ್ತವೆ. ಉದಾಹರಣೆ ತಗೊಳ್ಳೋಣ. ಈಗ ನಾವು ಉಸಿರಾಡ್ತೀವಿ ಅಂತ ಹೇಳಿದಾಗ, ಉಸಿರಾಡಬೇಕಾದ್ರೆ ಏನಾಗುತ್ತೆ? ಆಮ್ಲಜನಕ ದೇಹದೊಳಗೆ ಹೋಗುತ್ತೆ, ಇಂಗಾಲದ ಡೈಆಕ್ಸೈಡ್ ಹೊರಗಡೆ ಬರುತ್ತೆ. ಈ ಕ್ರಿಯೆ ಮಾಡೋದಕ್ಕೆ ಯಾವ್ಯಾವ ಅಂಗಾಂಶಗಳು ಹೆಲ್ಪ್ ಮಾಡುತ್ತೆ, ಅಂಗಗಳಿವೆ ಅನ್ನೋದನ್ನು ಸ್ವಲ್ಪ ನೋಡೋಣ. ಉಸಿರನ್ನು ನಾವು ತೆಗೆದುಕೊಂಡಾಗ ಅದು ನಮ್ಮ ಮೂಗಿನ ಹೊಳ್ಳೆಗಳ ಮೂಲಕ ದೇಹದ ಒಳಭಾಗದಲ್ಲಿ ಹೋಗುತ್ತೆ. ಎಲ್ಲಿ ಹೋಗುತ್ತೆ ಅಂತ ಹೇಳಿದರೆ ಅದು ಲಂಗ್ಸ್ ಅಂತ ಹೇಳ್ತೀವಲ್ಲ, ಲಂಗ್ಸಿಗೆ ಹೋಗುತ್ತೆ. ಆ ಲಂಗ್ಸ್ ಹೋದಾಗ ಆ ಲಂಗ್ಸ್ ಹೋಗೋದಕ್ಕೆ ಮುಂಚೆ ಸ್ನಾಯುಗಳು ಇರುತ್ತೆ. ಆ ಸ್ನಾಯುಗಳು ಸಂಕುಚನ ಮತ್ತು ವಿಕಸನವಾಗುತ್ತೆ. ಹಾಗಾಗಿ ಲಂಗ್ಸ್ನಲ್ಲಿರ್ತಕ್ಕಂಥ ಕೋಶಗಳೆಲ್ಲವೂ ಸಹಿತ ಹಿಗ್ಗಿ ಅಲ್ಲಿ ಆಮ್ಲಜನಕ ತುಂಬಿಕೊಳ್ಳುತ್ತೆ. ಆಮ್ಲಜನಕ ಅಲ್ಲಿ ಹೋದ್ಮೇಲೆ ರಕ್ತ ಬಂದಿರುತ್ತೆ ಅಲ್ಲಿಗೆ. ರಕ್ತದ ಜೊತೆಗೆ ಆಮ್ಲಜನಕ ಎಲ್ಲ ಕೋಶಗಳಿಗೂ ಹೋಗಿ ಕೋಶಗಳಲ್ಲಿ ಉಸಿರಾಡುವುದಕ್ಕೆ ಮೈಟೋಕಾಂಡ್ರಿಯಾ ಅಂತಕ್ಕಂಥ ಅಂಗಾಂಶಗಳು ಸಹಾಯ, ಅಂಗದ ಕಣಗಳು ಸಹಾಯ ಮಾಡುತ್ತೆ. ಅಂಗಾಂಶ ಬೇರೆ, ಅಂಗದ ಕಣಗಳು ಬೇರೆ. ಅಂಗಾಂಶ ಅಂದರೆ ಅನೇಕ ರೀತಿಯ ಅಥವಾ ಒಂದೇ ರೀತಿಯ ಅನೇಕ ಕೋಶಗಳು ಸೇರಿ ಒಂದೇ ಕೆಲಸವನ್ನು ಮಾಡ್ತಕ್ಕಂಥದ್ದು ಅಂಗಾಂಶ. ಅಂಗದ ಕಣ ಅಂತ ಹೇಳಿದರೆ ಒಂದು ಕೋಶದಲ್ಲಿರ್ತಕ್ಕಂಥ ಅನೇಕ ಸಣ್ಣ ಸಣ್ಣ ಮೈಕ್ರೋಸ್ಕೋಪಿಕ್ ಸೂಕ್ಷ್ಮ ದರ್ಶಿಗಳಲ್ಲಿ ನೋಡ್ತಕ್ಕಂಥ ಕಣಗಳು ಅವು ಅಂಗದ ಕಣಗಳು ಅಂತ ಹೇಳ್ತೀವಿ. ಈ ಕಣಗಳಲ್ಲಿ ಮೈಟೋಕಾಂಡ್ರಿಯಾ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮಗೆ. ಈಗ ಪ್ರಾಣಿಗಳಲ್ಲಿ ಎಷ್ಟು ಅಂಗಾಂಶಗಳಿದೆ ಅನ್ನೋದನ್ನು ನಾವು ಹೇಳಬೇಕು ಅಂತಂದರೆ, ನಾವು ಪ್ರಾಣಿಗಳಲ್ಲಿ ಸಾಮಾನ್ಯವಾಗಿ ನೋಡ್ತಕ್ಕಂಥದ್ದು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ ನಾನು. ಅನುಲೇಪಕ ಅಂಗಾಂಶ, ಅದಕ್ಕೆ ಎಪಿಥೀಲಿಯಲ್ ಟಿಶ್ಯೂ ಅಂತ ಕರೀತಾರೆ. ಇನ್ನೊಂದು ಸಂಯೋಜಕ ಅಂಗಾಂಶ ಅಂತ, ಅದಕ್ಕೆ ಕನೆಕ್ಟಿವ್ ಟಿಶ್ಯೂ ಅಂತ ಕರೀತಾರೆ. ಸ್ನಾಯು ಅಂಗಾಂಶ, ಇದಕ್ಕೆ ಮಸ್ಕ್ಯುಲರ್ ಟಿಶ್ಯೂ ಅಂತ ಕರೀತಾರೆ. ನರ ಅಂಗಾಂಶ ಅಂತ ಹೇಳಿದರೆ ಇದು ನರ್ವಸ್ ಟಿಶ್ಯೂ ಅಂತ ಕರೀತಾರೆ. ಜೊತೆಗೆ ರಕ್ತ ಅಂತಕ್ಕಂಥದ್ದು ಸಹಿತ ಒಂದು ಅಂಗಾಂಶ.
ಆದರೆ ಈ ರಕ್ತವನ್ನು ನಾವು ಅಂಗಾಂಶ ಅಂತ ಹೇಳೋದಕ್ಕೆ ಏನು ಇಲ್ಲ. ಯಾಕೆ ಕಾರಣ ಅಂದರೆ ರಕ್ತ ಎಲ್ಲ ಕಡೆಗೂ ಹರ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ನರಕೋಶಗಳು ಮತ್ತು ಸಂಯೋಜಕ ಅಂಗಾಂಶಗಳು, ಸ್ನಾಯುಗಳು ಮತ್ತು ಬೋನ್ ಅಂತ ಹೇಳ್ತೀವಲ್ಲ, ಮೂಳೆ, ಟಿಶ್ಯೂ, ಇವೆಲ್ಲವೂ ಸಹಿತ ಅವರವರ ಜಾಗದಲ್ಲೇ ಇರುತ್ತೆ. ಆದರೆ ರಕ್ತ ಮಾತ್ರ ಎಲ್ಲ ಕೋಶಗಳಿಗೂ ಹೋಗಿ ಅದು ಆಹಾರ, ನೀರು, ಲವಣಗಳು, ಆಮ್ಲಜನಕ ಕೊಟ್ಟು ತ್ಯಾಜ್ಯ ವಸ್ತುಗಳನ್ನೆಲ್ಲ ತಂದು ತ್ಯಾಜ್ಯ ವಸ್ತುಗಳನ್ನು ಅದು ಎಲ್ಲಿಗೆ ಹಾಕುತ್ತೆ ಅಂದರೆ ತ್ಯಾಜ್ಯ ವಸ್ತುಗಳನ್ನು ಲಿವರ್ ಮತ್ತು ನಮ್ಮ ಮೂತ್ರಪಿಂಡಗಳು ಮತ್ತು ಶ್ವಾಸಕೋಶಗಳು ಇಲ್ಲಿಗೆಲ್ಲ ತಂದು ಸೇರಿಸುತ್ತೆ. ಆದ್ದರಿಂದ ಪ್ರಾಣಿಗಳಲ್ಲಿ ಈ ಒಂದು ಅಂಗಾಂಶಗಳು ಬಹಳ ವಿಕಸವಾಗಿರುತ್ತೆ. ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ಈ ಪಾಠವನ್ನು ಮುಗಿಸುವುದಕ್ಕೆ ಮುಂಚೆ ನಮ್ಮ ದೇಹದಲ್ಲಿರ್ತಕ್ಕಂಥ ಸಂಯೋಜಕ ಅಂಗಾಂಶಗಳು ಯಾವ್ಯಾವುದಿದೆ ಅನ್ನೋದನ್ನು ನೋಡೋಣ. ಹೆಸರನ್ನು ಹೇಳ್ತೀನಿ ನಾನು. ಏರಿಯೋಲಾರ್ ಅಂಗಾಂಶ, ಅಡಿಪೋಸ್ ಅಂಗಾಂಶ, ಮೂಳೆ ಅಂಗಾಂಶ, ಸ್ನಾಯು ರಜ್ಜು ಅಂಗಾಂಶ, ಅಸ್ಥಿರಜ್ಜು ಅಂಗಾಂಶ, ಮೃದ್ವಸ್ಥಿ ಮತ್ತು ರಕ್ತ ಅಂಗಾಂಶ. ಇವು ಸಂಯೋಜಕ ಅಂಗಾಂಶಗಳು. ಏನು ಹಾಗಂದರೆ ಅನ್ನೋದನ್ನು ನಾನು ಮುಂದೆ ನಿಮಗೆ ತಿಳಿಸ್ತೀನಿ. ಇವತ್ತಿನ ಈ ಒಂದು ಪಾಠದಲ್ಲಿ ನಾನು ನಿಮಗೆ ಹೇಳಿರ್ತಕ್ಕಂಥದ್ದು ಅನುಲೇಪಕ ಅಂಗಾಂಶಗಳ ಬಗ್ಗೆ. ಅವು ಅತ್ಯಂತ ಮುಖ್ಯವಾದಂಥ ಕಾರ್ಯಗಳನ್ನು ಮಾಡುತ್ತೆ. ಎಲ್ಲ ಅಂಗಗಳ ಮೇಲ್ಭಾಗದಲ್ಲಿ ಇದು ರಕ್ಷಣೆ ಕೊಡುತ್ತೆ ಮತ್ತು ಅಂಗಾಂಶಗಳ ಒಳಭಾಗದಲ್ಲಿ ಮತ್ತು ಹೊರಭಾಗಕ್ಕೆ ಬರಬೇಕಾದರೆ ಈ ಒಂದು ಅನುಲೇಪಕ ಅಂಗಾಂಶ ತಡೆಗೋಡೆಯಾಗೆ ಇದ್ದು ಬೇಕಾದ ವಸ್ತುಗಳನ್ನು ಮಾತ್ರ ಒಳಗೆ ಬಿಡುತ್ತೆ, ಬೇಡವಾದ ವಸ್ತುಗಳನ್ನು ಹೊರಕ್ಕೆ ತಂದು ಹಾಕುತ್ತೆ. ಈ ಅನುಲೇಪಕ ಅಂಗಾಂಶದ ಬಗ್ಗೆ ನೀವು ಸ್ವಲ್ಪ ಪುಸ್ತಕವನ್ನು ಓದಿ ಕಲ್ತ್ಕೋಬೇಕು. ನಿಮ್ಮ ಪುಸ್ತಕದಲ್ಲಿ ಒಂದು 3 ಪೇಜ್ನಲ್ಲಿ ಕೊಟ್ಟಿದ್ದಾರೆ ಇದನ್ನು. ಅದನ್ನು ಸ್ವಲ್ಪ ಕಷ್ಟವಾಗುತ್ತೆ ಓದೋಕ್ಕೆ, 2-3 ಸರ್ತಿ ಓದಬೇಕಾಗುತ್ತೆ. ಓದಿದಾಗ ಇದರ ಅರ್ಥ ನಿಮಗೆ ಗೊತ್ತಾಗುತ್ತೆ. ಎಲ್ಲರಿಗೂ ವಂದನೆಗಳು. Thank you. ಅನುಲೇಪಕ ಅಂಗಾಂಶ ಅಂತಕ್ಕಂಥದ್ದು ಪ್ರಾಣಿಗಳ ದೇಹವನ್ನು ಪೂರ್ತಿಯಾಗಿ ಆವರಿಸಿರುತ್ತೆ ಅಥವಾ ರಕ್ಷಣಾತ್ಮಕ ಕವಚವಾಗಿ ಕಂಡುಬರುತ್ತೆ.
ಅನುಲೇಪಕವು ದೇಹದೊಳಗಿನ ಬಹುತೇಕ ಅಂಗಗಳು ಮತ್ತು ಕುಹರುಗಳ ಹೊದಿಕೆಯಾಗಿ ಆವರಿಸಿರುತ್ತೆ. ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಅಂಗಗಳು, ದೇಹದಲ್ಲಿ ಬೇರೆ ಬೇರೆ ಅಂಗಗಳಿವೆ. ಹೃದಯ ಇದೆ, ಶ್ವಾಸಕೋಶ ಇದೆ, ಮೂತ್ರಪಿಂಡ ಇದೆ, ಲಿವರ್ ಇದೆ, ಮೇದೋಜೀರಕ ಇದೆ, ಹೀಗೆ ಬೇರೆ ಬೇರೆ ಅಂಗಗಳಿವೆ. ಈ ಅಂಗಗಳು ಎಲ್ಲದಕ್ಕೂ ಸಹಿತ ಮೇಲೆ ರಕ್ಷಣಾ ಹೊದಿಕೆಯಾಗಿರ್ತಕ್ಕಂಥದ್ದೇ ಅನುಲೇಪಕ ಅಂಗಾಂಶ ಅಂತ. ಇದರಲ್ಲೂ ಸಹಿತ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅಂಗಾಂಶಗಳಿವೆ. ಹೇಳಬೇಕು ಅಂದರೆ ಸುಮಾರು 4 ರೀತಿಯಾಗಿರ್ತಕ್ಕಂಥ ಅಂಗಾಂಶಗಳು ನೀವು ಕಲ್ತ್ಕೋಬೇಕಾಗ್ಬೋದು. ಚಪ್ಪಟೆಯಾಗಿರ್ತಕ್ಕಂಥ ಅನುಲೇಪಕ ಅಂಗಾಂಶ, ಘನಾಕೃತಿಯಲ್ಲಿರ್ತಕ್ಕಂಥ ಅನುಲೇಪಕ ಅಂಗಾಂಶ, ಕಷಾಂಗ ಸಹಿತ ಸ್ತಂಭಾಕೃತಿ ಅನುಲೇಪಕ, ಮತ್ತು ಸ್ತರೀಕೃತ ಚಪ್ಪಟೆ ಅನುಲೇಪಕ ಅಂಗಾಂಶ. ಈಗ 4 ರೀತಿಯಾಗಿರ್ತಕ್ಕಂಥ ಅನುಲೇಪಕ ಅಂಗಾಂಶ, ಇಂಗ್ಲೀಷ್ನಲ್ಲಿ ಎಪಿಥೀಲಿಯಲ್ ಟಿಶ್ಯೂ ಅಂತ ಕರೀತಾರೆ. ಇದು 4 ರೀತಿಯಾಗಿದೆ. ಈ 4 ರೀತಿಯ ಅಂಗಾಂಶಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ಇವತ್ತು ಕಲ್ತ್ಕೊಳ್ಳೋಣ. ಅನುಲೇಪಕ ಅಂಗಾಂಶ ಬಹಳ ಮುಖ್ಯವಾದ ಕೆಲಸವನ್ನು ಮಾಡುತ್ತೆ. ಉದಾಹರಣೆಗೆ, ನಮ್ಮ ದೇಹದ ಒಳಗೆ ಅಥವಾ ಹೊರಭಾಗದಲ್ಲಿ ಯಾವುದಾದರೂ ವಸ್ತುಗಳು ಪ್ರವೇಶ ಆಗಬೇಕು ಅಥವಾ ಹೊರಗೆ ಹೋಗಬೇಕು ಅಂತಂದರೆ ಯಾವುದಾದರೂ ಒಂದು ರೀತಿಯ ಅನುಲೇಪಕ ಅಂಗಾಂಶದ ಮೂಲಕವೇ ಹೋಗಬೇಕು. ಅಂದರೆ ಅಷ್ಟೊಂದು ರಕ್ಷಣೆ ಮಾಡ್ತಕ್ಕಂಥದ್ದು ಅನುಲೇಪಕ ಅಂಗಾಂಶ. ಇದು ತಡೆಗೋಡೆಗಳ ಥರ ಇರುತ್ತೆ ಮತ್ತು ಸಣ್ಣ ತುಂಬ ತೆಳುವಾದ ಪದರಗಳಾಗಿ ವಿನಿಮಯ ಕಾರ್ಯ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅಂದರೆ ಯಾವುದೇ ವಸ್ತು, ತ್ಯಾಜ್ಯ ವಸ್ತುವಾಗಲಿ, ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುವಾಗಲಿ, ದೇಹದ ಒಳಗೆ ಅಥವಾ ಹೊರಗೆ ಹೋಗಬೇಕಾದರೆ ಯಾವುದಾದರೂ ಅಂಗದ ಮೂಲಕ ಇದು ಒಳಗೆ ಹೋಗಬೇಕು ಅಥವಾ ಹೊರಗೆ ಬರಬೇಕು ಅಂತಂದರೆ ಯಾವುದೇ ಅಂಗ ಆಗಿರ್ಬೋದು. ಉದಾಹರಣೆಗೆ ನಾವು ಊಟ ಮಾಡ್ತೀವಿ, ಜೀರ್ಣವಾಗುತ್ತೆ. ಅಲ್ಲಿ ಜೀರ್ಣವಾದಾಗ ಆಹಾರದ ಸಣ್ಣ ಕಣಗಳಾಗಿ ಪರಿವರ್ತನೆ ಆಗುತ್ತೆ. ಈ ಕಣಗಳು ಸಹಿತ ದೇಹದ ಒಳಗೆ ಎಲ್ಲ ಭಾಗಕ್ಕೆ ಹೋಗಬೇಕು ಅಂದರೆ ಮೊದಲು ನಮ್ಮ ಹೊಟ್ಟೆ ಜೀರ್ಣಾಂಗದಲ್ಲಿರ್ತಕ್ಕಂಥ ಅನುಲೇಪಕ ಅಂಗಾಂಶದ ಮೂಲಕ ಹೋಗಿ ಆಮೇಲೆ ರಕ್ತಕ್ಕೆ ಸೇರಿಕೊಳ್ಳುತ್ತೆ. ರಕ್ತದಲ್ಲೂ ಸಹಿತ ಆಮ್ಲಜನಕ ಹೋಗಬೇಕು ಅಂದರೆ ಕೆಂಪು ರಕ್ತ ಕಣಗಳ ಒಂದು ಅನುಲೇಪಕ ಅಂಗಾಂಶ ಅದರೊಳಗೆ ಹೋಗಬೇಕು. ಇಂಗಾಲದ ಡೈಆಕ್ಸೈಡ್ ಬರಬೇಕಾದ್ರೆ ಅದು ಹೊರಗೆ ಬರಬೇಕು. ಹೀಗೆ ಅನುಲೇಪಕ ಅಂಗಾಂಶ ಅತ್ಯಂತ ಮುಖ್ಯವಾದ ಕೆಲಸವನ್ನು ಮಾಡಿ ನಮ್ಮ ದೇಹದ ಒಳಭಾಗ ಹೊರಭಾಗಕ್ಕೆ ಹೋಗುವ ವಸ್ತುಗಳನ್ನು ತಡೆದು ಹಿಡಿದು ನೋಡಿ ಒಳಕ್ಕೆ ಬಿಡುತ್ತೆ.
ಯಾವುದೇ ರೀತಿಯ ಅನುಲೇಪಕ ಅಂಗಾಂಶ ಆಗಿದ್ದರೂ ಸಹಿತ ಅದು ಯಾವುದೇ ಒಂದು ಅಂಗವನ್ನು ರಕ್ಷಣೆ ಮಾಡ್ತಾ ಇದ್ದರೆ ಆ ಒಂದು ಅನುಲೇಪಕ ಅಂಗಾಂಶ ಇದೆಯಲ್ಲ, ಅದು ಮತ್ತು ಅಂಗ ಇವುಗಳ ಮಧ್ಯೆ ಒಂದು ಬಹಳ ತೆಳುವಾಗಿರ್ತಕ್ಕಂಥ ಒಂದು ಪೊರೆ ಇರುತ್ತೆ. ಅದಕ್ಕೆ ಬೇಸ್ಮೆಂಟ್ ಮೆಂಬ್ರೇನ್ ಅಂತ ಕರೀತಾರೆ ಅಥವಾ ತಳ ಪೊರೆ ಅಂತ ಕರೀತಾರೆ. ಅಂದರೆ ಮೊದಲು ತಳ ಪೊರೆ ಇರುತ್ತೆ, ಬೇಸ್ಮೆಂಟ್ ಮೆಂಬ್ರೇನ್, ಅದರ ಮೇಲೆ ಅನುಲೇಪಕ ಅಂಗಾಂಶ ಇರುತ್ತೆ, ಕೆಳಗಡೆ ಅದರ ಕೆಳಭಾಗದಲ್ಲಿ ಅಂಗಾಂಶ ಇರುತ್ತೆ, ಅಂಗಗಳಿರುತ್ತೆ. ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಉದಾಹರಣೆಗೆ ಈಗ ನಾವು ಶ್ವಾಸಕೋಶ ಅಂತ ಹೇಳಿದರೆ ಶ್ವಾಸಕೋಶದ ಕೋಶಗಳೇ ಬೇರೆ ರೀತಿಯಾಗಿರುತ್ತೆ. ಆ ಶ್ವಾಸಕೋಶದ ಮೇಲೆ ಒಂದು ತೆಳುವಾದ ಮೆಂಬ್ರೇನ್ ಇರುತ್ತೆ, ಅದಕ್ಕೆ ಬೇಸ್ಮೆಂಟ್ ಮೆಂಬ್ರೇನ್ ಅಂತ ಕರೀತಾರೆ. ಆ ಬೇಸ್ಮೆಂಟ್ ಮೆಂಬ್ರೇನ್ನ ಮೇಲ್ಭಾಗದಲ್ಲಿ ಅನುಲೇಪಕ ಅಂಗಾಂಶ ಇರುತ್ತೆ. ಇದರಲ್ಲಿ ಉದಾಹರಣೆ ಹೇಳಬೇಕು ಅಂತಂದರೆ, ಈ ಎಲ್ಲೆಲ್ಲಿ ವಸ್ತುಗಳ ಸಾಗಾಣಿಕೆ ಆಗುತ್ತೋ ಆ ವಸ್ತುಗಳು ಸಾಗಾಣಿಕೆ ಆಗ್ತಕ್ಕಂಥ ಎಲ್ಲ ಕಡೆಯಲ್ಲೂ ಸಹಿತ ಸಿಂಪಲ್ ಸ್ಕ್ವಾಮಸ್ ಎಪಿಥೀಲಿಯಂ ಅಂತ ಇರುತ್ತೆ. ಅಂದರೆ ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶ ಅಂತ. ಅದೇ ರೀತಿ ನಾವು ಹೀರುವಿಕೆ ಮತ್ತು ಸ್ರವಿಸುವಿಕೆ, ಹೀರುವಿಕೆ ಸ್ರವಿಸುವಿಕೆ ಅಂದರೆ ವಸ್ತುಗಳನ್ನು ಹೀರ್ಕೊಳ್ಳೋದು, ಸ್ರವಿಸುವಿಕೆ ಅಂದರೆ ಬಿಡತಕ್ಕಂಥದ್ದು. ಇದು ಒಂದು ಮುಖ್ಯವಾದ ಕಾರ್ಯ. ಈ ಕಾರ್ಯಕ್ಕೆ ಸಣ್ಣ ಕರುಳಿನ ಒಳಭಿತ್ತಿಯಂತಹ ಭಾಗಗಳಲ್ಲಿ ಉದ್ದನೆಯ ಅನುಲೇಪಕ ಅಂಗಾಂಶ ಕಂಡುಬರುತ್ತೆ. ಇದು ಸ್ತಂಭಾಕಾರವಾಗಿರುತ್ತೆ. ಇದು ಈ ರೀತಿಯಾಗಿರ್ತಕ್ಕಂಥದ್ದಕ್ಕೆ ನಾವು ಅನುಲೇಪಕ ಅಂಗಾಂಶದಲ್ಲ ಹೆಸರೇನು ಕೊಡ್ತೀವಿ ಅಂತಂದರೆ ಸ್ತಂಭಾಕೃತಿ ಅನುಲೇಪಕ ಅಂಗಾಂಶ ಅಂತ ಕರೀತಾರೆ. ಮತ್ತು ಘನಾಕೃತಿಯ ಅನುಲೇಪಕ ಅಂಗಾಂಶಗಳು ಇವು ಮೂತ್ರಪಿಂಡ ಮತ್ತು ಲಾಲಾರಸ ಗ್ರಂಥಿ ಈ ರೀತಿಯಾಗಿರ್ತಕ್ಕಂಥ ಅಂಗಗಳಲ್ಲಿ ಕಂಡುಬರುತ್ತೆ. ಇವು ಯಾಂತ್ರಿಕ ಆಧಾರವನ್ನು ಒದಗಿಸೋದು. ಯಾಂತ್ರಿಕ ಆಧಾರ ಅಂದರೆ ಸ್ಥಿರವಾಗಿ ಬಲವಾಗಿರೋದಕ್ಕೆ ಇವು ಸಹಾಯ ಮಾಡುತ್ತೆ. ಮತ್ತು ಗ್ರಂಥಿ ಅನುಲೇಪಕ ಅಂಗಾಂಶ ಅಂತ ಇರುತ್ತೆ. ಈ ಗ್ರಂಥಿ ಅನುಲೇಪಕ ಅಂಗಾಂಶ ಅಂತಕ್ಕಂಥದ್ದು ಅನೇಕ ಗ್ರಂಥಿಗಳಿರುತ್ತೆ. ಹೀಗೆ ಅನುಲೇಪಕ ಅಂಗಾಂಶಗಳು ದೇಹದ ಒಳಭಾಗದಲ್ಲಿ ಆಗ್ತಕ್ಕಂಥ ಅನೇಕ ಕ್ರಿಯೆಗಳನ್ನು ಇದು ನಿಯಂತ್ರಿಸುವುದಕ್ಕೆ ಸಹಾಯ ಮಾಡುತ್ತೆ. ಮುಖ್ಯವಾಗಿ ಏನು, ವಸ್ತುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಅಂದರೆ ಅಂಗಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಮತ್ತು ಈ ಅಂಗಗಳಿಂದ ಸ್ರವಿಸುವಿಕೆ ಅಂದರೆ ವಸ್ತುಗಳು ಯಾವುದಾದ್ರು ಈಗ ಗ್ಲ್ಯಾಂಡ್ಸ್ ಅಂತ ಹೇಳ್ತೀವಲ್ಲ, ಆ ಗ್ಲ್ಯಾಂಡ್ಸ್ನೊಳಗಡೆಗೆ ಎನ್ಸೈಮ್ಸ್ ಆಗಲಿ, ಹೀಗೆ ಬೇರೆ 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 ಬೇರೆಯ ಬೇಕಾದಂಥ ವಸ್ತುಗಳು ಬಿಡುಗಡೆಯಾದಾಗ ಆ ಬಿಡುಗಡೆಯಾಗಿರ್ತಕ್ಕಂಥ ಹೊಸ ವಸ್ತುಗಳು ಸಹಿತ ಈ ಅನುಲೇಪಕ ಅಂಗಾಂಶದ ಮೂಲಕ ಬೇರೆ ಬೇರೆಯ ಅಂಗಗಳಿಗೆ ರಕ್ತದ ಮೂಲಕ ಹೋಗಬೇಕು. ಅದೇ ರೀತಿ ತ್ಯಾಜ್ಯ ವಸ್ತುಗಳು ಉತ್ಪತ್ತಿಯಾದರೆ ಆ ತ್ಯಾಜ್ಯ ವಸ್ತುಗಳು ಅನುಲೇಪಕ ಅಂಗಾಂಶದ ಮೂಲಕವೇ ಬಂದು ಆಮೇಲೆ ಅದು ಹೊರಭಾಗಕ್ಕೆ ಹೋಗಬೇಕು. ಹೀಗೆ ಅನುಲೇಪಕ ಅಂಗಾಂಶ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ನಿಯಂತ್ರಣೆಯನ್ನು ಮಾಡ್ತಕ್ಕಂಥ ಒಂದು ಮುಖ್ಯವಾದ ಅಂಗಾಂಶವಾಗಿದೆ. ಇದು ಇಲ್ಲಿಗೆ ಇವತ್ತು ಸಾಕು. ಈಗ ನೀವು ಜ್ಞಾಪಿಸ್ಕೊಳ್ಬೇಕು ಅಂತ ಹೇಳಿದರೆ ನಾವು ಇಲ್ಲಿ ನಾಲ್ಕು ರೀತಿಯಾಗಿರ್ತಕ್ಕಂಥ ಅನುಲೇಪಕ ಅಂಗಾಂಶಗಳನ್ನು ಜ್ಞಾಪಿಸ್ಕೋಬೇಕು. ಒಂದನೇದು ಚಪ್ಪಟೆ ಅನುಲೇಪಕ ಅಂಗಾಂಶ, ಚಪ್ಪಟೆ ಅನುಲೇಪಕ ಅಂಗಾಂಶ. ಮತ್ತು ಘನಾಕೃತಿಯ ಅನುಲೇಪಕ ಅಂಗಾಂಶ ಎರಡನೇದು. ಮೂರನೇದು ಕಷಾಂಗ ಸಹಿತ ಅನುಲೇಪಕ ಅಂಗಾಂಶ. ಕಷಾಂಗ ಅಂತ ಹೇಳಿದರೆ ಮೇಲೆ ಸಿಲಿಯಾ ಅಂತ ಹೇಳ್ತೀವಿ, ಆ ಸಿಲಿಯಾ ಅಂತಕ್ಕಂಥದ್ದು ಇರುತ್ತೆ ಕೋಶಗಳ ಮೇಲೆ. ಮತ್ತು ಇವು ಸ್ತಂಭಾಕೃತಿಯಾಗಿರುತ್ತೆ, ಕಂಬದ ಆಕೃತಿಯಲ್ಲಿ ಉದ್ದುದ್ದನಾಗಿರುತ್ತೆ. ಮತ್ತು ನಾಲ್ಕನೇದು ಸ್ತರೀಕೃತ ಚಪ್ಪಟೆ ಅನುಲೇಪಕ ಅಂಗಾಂಶ. ಏನು ಹಾಗಂತ ಹೇಳಿದರೆ ಅನ್ನೋದನ್ನು ನಾವು ಮುಂದೆ ನೋಡೋಣ ಬನ್ನಿ. ಇವತ್ತಿನ ಈ ಒಂದು ವಿಡಿಯೋ ಕ್ಲಿಪ್ ಮಾಡೋದಕ್ಕೆ ನಾನು ಕರ್ನಾಟಕ ಪುಸ್ತಕದಲ್ಲಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಿದ್ದೀನಿ. ಕ್ರಿಯೇಟಿವ್ ಕಾಮನ್ಸ್ನಿಂದ ಕೆಲವು ಮುಖ್ಯವಾಗಿರ್ತಕ್ಕಂಥ ಚಿತ್ರ ತಗೊಂಡಿದ್ದೀನಿ. ಯೂಟ್ಯೂಬ್ನವ್ರಿಗೂ ಧನ್ಯವಾದಗಳು, ನಿಮಗೂ ಸಹಿತ ನನ್ನ ಧನ್ಯವಾದಗಳು.